ಕನ್ನಡೇತರರಿಗೆ ತೇಜಸ್ವಿ ಬಹಳ ಬೇಗ ತಲುಪಿಬಿಟ್ಟಿದ್ದಾರೆ. I T B ಟಿಯಲ್ಲಿರೋರಿಗೆ, ತಂತ್ರಜ್ಞಾನದಲ್ಲಿರೋರಿಗೆ, ವಿಜ್ಞಾನಿಗಳಿಗೆ, ಖಗೋಳಶಾಸ್ತ್ರಜ್ಞರಿಗೆ, ಅರ್ಥಶಾಸ್ತ್ರಜ್ಞರಿಗೆ, ಸಮಾಜವಾದಿಗಳಿಗೆ, ಸಾಂಸ್ಕೃತಿಕ ಚಿಂತಕರಿಗೆ, ವಿಮರ್ಶಕರಿಗೆ, ಆ ಪಟ್ಟಿ ಎಷ್ಟು ಬೆಳೆಯುತ್ತಾ ಹೋಗುತ್ತೋ ಗೊತ್ತಿಲ್ಲ, ಅವ್ರಿಗೆಲ್ಲರಿಗೂ ಕೂಡ ತೇಜಸ್ವಿ ಎನ್ನುವ ದೊಡ್ಡ ವಿಸ್ಮಯ ತಲುಪಿದೆ ಅಂತ ನಾನು ಅಂದ್ಕೊಳ್ತೇನೆ. ತೇಜಸ್ವಿ ಸಾಹಿತ್ಯದ ಒಂದು ಹೊಸ ಓದು, ಅದರ ಪರಿಣಾಮ ಮತ್ತು ಅದರ ಪ್ರಭಾವ ಹೇಗಾಯಿತು ಅನ್ನುವುದಕ್ಕೆ ಈ ಎರಡು ದಿನಗಳ ರಾಷ್ಟ್ರೀಯ ವಿಚಾರ ಸಂಕಿರಣದ ಈ ಸಾಂಸ್ಕೃತಿಕ ಹಬ್ಬವೇ ದೊಡ್ಡ ಸಾಕ್ಷಿ. ಇದಕ್ಕೆ ಬೇರೆ ಒಂದು ಮಾತಿಲ್ಲ. ಕೆ ಸಿ ಶಿವಾರೆಡ್ಡಿ ಸರ್ ಅವ್ರಿಗೂ ಈ ಮಲೆನಾಡಿನ ನಿರುತ್ತರದ, ಅದಕ್ಕೆ ಮೊದಲು ಚಿತ್ರಕೂಟ ಅಂತಲೇ ಇತ್ತು, ತೇಜಸ್ವಿಯವರಿಗೂ ಹೇಗೆ ಸಂಬಂಧ ಅಂತ ನಾವು ನೋಡಿದರೆ ಅದೊಂದು ದೊಡ್ಡ ವಿಪರ್ಯಾಸವಾದ ಸಂಗತಿ. ಬಯಲುಸೀಮೆಯ ದೊಡ್ಡಬಳ್ಳಾಪುರದಿಂದ ಇವರ ಜರ್ನಿಯನ್ನು ಆರಂಭ ಮಾಡಿದಂತಹ ಕೆ ಸಿ ಶಿವಾರೆಡ್ಡಿಯವರು ಹಂಪಿ ವಿಶ್ವವಿದ್ಯಾನಿಲಯದಿಂದ ಒಂದು ಸ್ನಾತಕೋತ್ತರ ಕೇಂದ್ರವಾದಂಥ ಕುವೆಂಪು ಕುಪ್ಪಳ್ಳಿಗೆ ಡೆಪ್ಯುಟೇಷನ್ ಆದಾಗ ಹತ್ತು ವರ್ಷಗಳ ಕಾಲ ಅವರಲ್ಲಿ ಇರ್ತಾರೆ. ಕುವೆಂಪು ಅವರನ್ನು ಸಮಗ್ರವಾಗಿ ನಮಗೆ ಒಂಥರ ಬೆರಗುಗಣ್ಣುಗಳಿಂದ ನೋಡ್ತಾ ಇದ್ವಿ. ಯಾವುದಾದ್ರೂ ಒಂದು ಕವನ ಸಂಕಲನ ಬಂತು ಅಂದರೆ ಕೆ ಸಿ ಶಿವಾರೆಡ್ಡಿ ಮಾಹಿತಿಗಳೆಲ್ಲ ಸಿಗ್ತಾ ಇದ್ದು, ಓ ಏನಿರ್ಬೋದು, ಇವ್ರು ಹೇಗಿರ್ಬೋದು, ಎಂತ ಇರ್ಬೋದು ಅಂತ ನೋಡ್ತಾ ಇದ್ವಿ. ಅವರು ಕುವೆಂಪುರವರ ಎಲ್ಲ ಕೃತಿಗಳನ್ನು ಮಾಡ್ತಾ ಅದರ ಜೊತೆಗೆ ಸಂವಾದ ಮಾಡ್ತಾ ತೇಜಸ್ವಿ ಅವರು ತುಂಬ ತುಂಬ ಹತ್ತಿರ ಆಗಿ ಅದೇನೋ ಒಂದು ದೊಡ್ಡ ಒಡನಾಟ. ನಿನ್ನೆ ನಮ್ಮ ನಟರಾಜ್ ಉಳಿಯಾರ್ ಸರ್ ಹೇಳ್ತಿದ್ರು, ಅಪ್ಪ ಮಗನಿಗೋಸ್ಕರ ಇವರು ಈ ಕಣ್ಣು ಕೂದಲು ಎಲ್ಲ ಕಳ್ಕೊಂಡ್ಬಿಟ್ಟಿದ್ದಾರೆ ಅಂತೇಳಿ. ಸಾರ್ಥಕ್ಯದ ಕ್ಷಣ ಅದು. ಕೆಲವರಿಗೆ ಕೆಲವನ್ನ ಮುಡುಪಾಗಿಡಬೇಕು. ಇಂಥ ಮುಡುಪಾಗಿಡುವ ಅನೇಕ ಕೆಲವೇ ಕೆಲವು ವಿರಳ ಮಂದಿಗಳಲ್ಲಿ ಶಿವಾರೆಡ್ಡಿ ಸರ್ ಕೂಡ ಒಬ್ಬರು. ಒಬ್ಬ ಪೂರ್ಣಚಂದ್ರ ತೇಜಸ್ವಿಯನ್ನ ಬದುಕಿಸಿದರೆ ಇಡೀ ಕನ್ನಡ ಸಾಹಿತ್ಯ ಬದುಕಿದ ಹಾಗೆ, ಕನ್ನಡಿಗರು ಬದುಕಿದ ಹಾಗೆ. ಕನ್ನಡೇತರರಿಗೆ ತೇಜಸ್ವಿ ಬಹಳ ಬೇಗ ತಲುಪಿಬಿಟ್ಟಿದ್ದಾರೆ. I T B ಟಿಯಲ್ಲಿರೋರಿಗೆ, ತಂತ್ರಜ್ಞಾನದಲ್ಲಿರೋರಿಗೆ, ವಿಜ್ಞಾನಿಗಳಿಗೆ, ಖಗೋಳಶಾಸ್ತ್ರಜ್ಞರಿಗೆ, ಅರ್ಥಶಾಸ್ತ್ರಜ್ಞರಿಗೆ, ಸಮಾಜವಾದಿಗಳಿಗೆ, ಸಾಂಸ್ಕೃತಿಕ ಚಿಂತಕರಿಗೆ, ವಿಮರ್ಶಕರಿಗೆ, ಆ ಪಟ್ಟಿ ಎಷ್ಟು ಬೆಳೆಯುತ್ತಾ ಹೋಗುತ್ತೋ ಗೊತ್ತಿಲ್ಲ, ಅವ್ರಿಗೆಲ್ಲರಿಗೂ ಕೂಡ ತೇಜಸ್ವಿ ಎನ್ನುವ ದೊಡ್ಡ ವಿಸ್ಮಯ ತಲುಪಿದೆ ಅಂತ ನಾನು ಅಂದ್ಕೊಳ್ತೇನೆ. ಸದ್ದಿಲ್ಲದೆ ಸಾಧನೆ ಮಾಡಬೇಕು, ಆ ಸಾಧನೆ ಸದ್ದು ಮಾಡಬೇಕು ಅಂತ ಪರಿಗಣಿಸ್ಕೊಂಡವರು ತೇಜಸ್ವಿ ಅವರು. ಅವ್ರ ಬಗ್ಗೆ ನಾನು ಹೊಗಳಲಿಕ್ಕೆ ಹೋಗಲ್ಲ, ಮಾತಾಡಲಿಕ್ಕೂ ಹೋಗೋದಿಲ್ಲ. ಒಂದು ನಾಲ್ಕು ಪ್ರಶ್ನೆಗಳನ್ನು ಅವ್ರ ಜೊತೆಗೆ ನಾನು ಮಾತನಾಡಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ಕಣ್ಣು ಬರೀ ಇಂದ್ರಿಯವಲ್ಲೋ, ಅದೊಂದು ಸಾಕ್ಷಾತ್ಕಾರದ ಅಪರೋಕ್ಷವಾದಂಥ ಅನುಭೂತಿಯ ಒಂದು ಅಂಗ ಅಂತ ಹೇಳಿ ತೋರಿಸ್ಕೊಟ್ಟಿದ್ದು ಅವರ ಕ್ಯಾಮರಾದ ಕಣ್ಣಿನಿಂದ. ಸಣ್ಣ ಸಣ್ಣ ಸರೀಸೃಪಗಳನ್ನು, ಜಿರ್ಲೆ, ಜೇಡ, ಕೀಟಗಳನ್ನು ನೋಡಿ ಅವುಗಳನ್ನು ಹಿಡಿದು ಅವುಗಳ ವಿಚಿತ್ರವಾದಂಥ ಜಗತ್ತನ್ನು ತೋರಿಸ್ಕೊಟ್ಟಿದ್ದು ತೇಜಸ್ವಿಯವರು. ಜಪಾನಿಗರು ಒಂದು ಕಡೆ ಮಾತನಾಡ್ಕೊಳ್ತಾರೆ, ಏನು ಅಂದರೆ, ಯಾರಾದರೂ ಕೂಡ ಈ ಭೂಮಿ ಮೇಲೆ ಮನುಷ್ಯ ಒಂದು ಕೆಲಸ ಮಾಡ್ತಾನಂದ್ರೆ ಅದು ಈ ಮನುಷ್ಯನಿಂದ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ, ಮಾಡಬಹುದು ಅಂತ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತಾರೆ ಅವರು, ಯಾರಿಂದಲೂ ಕೂಡ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಆ ಕೆಲಸನ ನಾವು ಮೊದಲು ಮಾಡಬೇಕು ಅಂತ ಯೋಚನೆ ಮಾಡುವಂಥದ್ದು ಜಪಾನಿಗರ ಒಂದು ಬಗ್ಗೆ ಮಾತು. ಆದರೆ ದುರಂತ ನಮ್ಮ ನಾವುಗಳಾದವರು ಯಾರಾದರೂ ಒಂದು ಕೆಲಸ ಮಾಡ್ತಾರಂದ್ರೆ ಬೇಡಪ್ಪ, ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡ, ಅವ್ರ ಪಾಡಿಗೆ ಅವ್ರು ಮಾಡಲಿ ಅಂತ ಕೈ ಬಿಟ್ಬಿಡ್ತೇವೆ. ಇನ್ನು ಯಾರೋ ಮಾಡದೇ ಇರೋ ಕೆಲಸ ನನಗ್ಯಾಕೆ ಬೇಕು ಅಂತ ನಾವು ಕೈಯೇ ಬಿಟ್ಟುಬಿಡ್ತೇವೆ. ತೇಜಸ್ವಿಯವರು ಹಾಗಾಗ್ಲಿಲ್ಲ. ನನ್ನೆಯಿಂದ ನಾವು ಅವರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ತಾ ಇದ್ವಿ. ನನಗನ್ನಿಸ್ತು, ಯಾವ ಕ್ಷೇತ್ರವನ್ನು ಕೂಡ ಅವರು ಆರಾಮಾಗಿ ಓದ್ಬಿಟ್ಟು ಪಿ ಎಚ್ ಡಿನೋ ಮತ್ತೊಂದು ಏನೋ ಮಾಡಿ ಒಬ್ಬ ಪ್ರೊಫೆಸರ್ ಆಗ್ಬಿಡ್ಬೋದಾಯ್ತು, ಅದೇನು ದೊಡ್ಡ ಮಾತಾಗಿರಲಿಲ್ಲ. ಅದನ್ನು ಬಿಟ್ಟು ಬಂದು ವಿಶಿಷ್ಟವಾಗಿ, ವಿಭಿನ್ನವಾಗಿ, ಅರ್ಥಪೂರ್ಣವಾಗಿ ಈ ಲೋಕದ ದೃಷ್ಟಿಗೆ ನಾನು ದಕ್ಕಬೇಕನ್ನೋ ಕಾರಣಕ್ಕಾಗಿಯೇ ನಿರುತ್ತರಕ್ಕೆ ಬಂದು ಒಂದು ವಿಶ್ ವಿಫಲವಾದಂಥ ಪ್ರಪಂಚವನ್ನು ತೆಗೆದು ಅದನ್ನು ಅವ್ರು ಮಾತಾಡ್ತಾ ಹೇಳ್ತಿರ್ಬೇಕು, ಹೇಳ್ತಾ ಇರ್ತಾರೆ, ಕಾಡು ಅಂದ್ರೆ ಅದೊಂದು ಓಪನ್ ಟ್ರೆಜರಿ ಇದ್ದ ಹಾಗೆ ಅಂತ. ಕಾಡು ಹೇಗಿತ್ತು ಅನ್ನೋದಕ್ಕೊಂದು ಉದಾಹರಣೆ ಕೊಡ್ತಾರೆ. ಶಿವರಾಮ್ ಕಾರಂತರ ಸಂದರ್ಭದಲ್ಲಿ ಕಾಡು ಒಂದು ದೊಡ್ಡ ಸವಾಲಾಗಿತ್ತು ಅಂತ. ಕುವೆಂಪುರವರ ಸಂದರ್ಭಕ್ಕೆ ಬರೋ ಹೊತ್ತಿಗೆ ಅದೊಂದು ತಾಯಿಯ ಹಾಗೆ ಸಂರಕ್ಷಿಸುವ ಹಾಗೆ ಇತ್ತು ಅಂತ. ನಮ್ಮ ಕಾಲಕ್ಕೆ ಈಗ ಹೇಗಾಗಿದೆ ಅನ್ನೋದಕ್ಕೆ ದೊಡ್ಡ ಉದಾಹರಣೆ ಕೊಡ್ತಾರೆ. ನಾವು ಅದನ್ನ ಈಗೇನೋ ಈ ಕಳೆದ ಗೋಷ್ಠಿಯಲ್ಲಿ ಹೇಳ್ತಾ ಇದ್ರು, ರಿಸರ್ವ್ ಫಾರೆಸ್ಟ್ ಮಾಡಿ ಸಂರಕ್ಷಿಸಬೇಕಾದಂಥ ತುರ್ತಿನಲ್ಲಿದ್ದೇವೆ ಅಂತೇಳಿ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತೀನಿ, ಸಂರಕ್ಷಿಸಬೇಕಾದ ಅಷ್ಟೇ ಅಲ್ಲ, ಇನ್ನು ಮುಂದೆ ಗೊತ್ತಿಲ್ಲ ಅದು ಹೇಗೋ ನಮ್ಮ ಹೆಗಲುಗಳಿಗೆ ಆಕ್ಸಿಜನ್ ಸಿಲಿಂಡರ್ಗಳನ್ನು ಹೊತ್ಕೊಂಡು ನಾವೇ ತಿರುಗಬೇಕಾಗ್ತದೆ. ನಮ್ಮ ಚಲನೆಯನ್ನ ಸರಿಯಾದ ದಿಕ್ಕಿನ ಕಡೆಗೆ ನಾವು ತೆಗೆದುಕೊಂಡು ಹೋಗದೇ ಇದ್ರೆ. ಇದಕ್ಕೆ ಸೂಚನೆ ಕೊಟ್ಟಿದ್ದು ತೇಜಸ್ವಿಯವರು ಆ ಕಾಲದಲ್ಲೇ ಅನ್ನೋದನ್ನ ನಾವು ಮರೆಯುವಂತಿಲ್ಲ. ಒಂದು ಮಾತಿದೆ, ತಂದೆಯರಿಗೆ ಮಕ್ಕಳು ಅಂದ್ರೆ ಹಾಲಿದ್ದಂಗೆ, ಮೊಮ್ಮಕ್ಕಳು ಅಂದ್ರೆ ಕೆನೆ ಇದ್ದಂಗೆ ಅಂತ. ಕುವೆಂಪುರವರ ಸುಪುತ್ರರಾದಂಥ ತೇಜಸ್ವಿ ಅವರು ಹಾಲಿನ ಹಾಗೆ ಅನೇಕ ಪಂಚದ್ರವ್ಯಗಳನ್ನು ತೆಗೆದುಕೊಳ್ಳುವುದಕ್ಕೆ ನಮಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಮುಂದಿನ ಮೂರನೆಯ ತಲೆಮಾರಿನವರಾದ ನಾನು ಅವರ ಕೆನೆಯನ್ನು ಜೋಪಾನ ಮಾಡಿ ಅದಕ್ಕೆ ಹಾಲಿಗೆ ಹೆಪ್ಪಾಕಿ ಆ ಹೆಪ್ಪನ್ನು ಕಡೆದು ಬೆಣ್ಣೆ ತೆಗೆದು ಆ ಬೆಣ್ಣೆಯಿಂದ ತುಪ್ಪ ಮಾಡಿ ನಾವೆಲ್ಲರೂ ಕೂಡ ಸವಿಬೇಕಾದಂಥ ದೊಡ್ಡ ಜವಾಬ್ದಾರಿ ನಮ್ಮ ಮೇಲಿದೆ.
ಸ್ನೇಹಿತರೆ, ಮೌನಗಳ ಭಾಷೆಗಳನ್ನು ಆಲಿಸಿದ್ದು ತೇಜಸ್ವಿ. ಮೌನಗಳ ಭಾಷೆ, ಈ ಮೌನಗಳ ಭಾಷೆಯನ್ನು ಆಲಿಸದೆ ಹೋಗಿದ್ದಿದ್ರೆ ಅವರ ಫೋಟೋಗ್ರಫಿಯಲ್ಲಿ ಹೊರಗಡೆ ಹಾಕಿದಾರಲ್ಲ, ಅವ ಯಾವ ಚಿತ್ರಗಳು ಕೂಡ ನಮಗೆ ಸಿಗ್ತಾ ಇರಲಿಲ್ಲ. ಹಕ್ಕಿಗಳ ಕಲರವ ಆಗಲಿ, ಹರಿಯುವ ನೀರಿನ ನೀರಿನ ಸದ್ದಾಗಲಿ, ನಾಯಿಯ ಬೊಗಳು ಆಗಲಿ, ಕೇರಿಯ ಗದ್ದಲವಾಗಲಿ, ಸಂತೆಗಾಡಿನಲ್ಲಿರಬಹುದಾಗಿರ್ತಕ್ಕಂಥ ಜನರ ಮಾತುಕತೆಗಳಾಗಲಿ, ಅವೆಲ್ಲವುಗಳು ಕೂಡ ಅವರ ಕೃತಿಯ ಒಳಗಡೆ ಬರದೇ ಹೋಗಿದ್ರೆ ನಾವು ಯಾರೂ ಕೂಡ ಅವ್ರ ಜೊತೆಗೆ ಸಂವಾದ ಮಾಡೋಕ್ಕಾಗ್ತಿರ್ಲಿಲ್ಲ ಅಂತ ಅನಿಸುತ್ತೆ. ಕಾಯ್ಕಿಣಿ ಸರ್ ಒಂದು ಮಾತು ಕೇಳ್ತಾರೆ, ಏನು ಸರ್ ಈಗಿನ ಉತ್ಸಾಹಿಯಾದಂಥ ಯುವಕರಿಗೆ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಅಂತೇಳಿ. ನಾನು ಏನು ಹೇಳ್ರಿ ಏನು ಹೇಳಲಿ, ಚರಿತ್ರೆಯನ್ನು ಮರ್ತು ಬಿಟ್ಟಿದ್ದಾರೆ. ಚರಿತ್ರೆಯನ್ನು ಮರೆತು ಬಿಟ್ರೆ ಸೃಜನಶೀಲತೆಯನ್ನು ನಾವು ಹೇಗೆ ಮಾಡೋದು? ಸೃಜನಶೀಲತೆ ಮತ್ತು ಚರಿತ್ರೆಗಳು ಸರಿಯಾಗಿ ಅರ್ಥ ಆಗದೇ ಇದ್ರೆ ಯಾವ ಸಾಹಿತ್ಯವೂ ಕೂಡ ಮುಂದುವರಿಯಲಿಕ್ಕೆ ಸಾಧ್ಯ ಇಲ್ಲವಂತಹ ಪ್ರಶ್ನೆಗಳನ್ನ ಅವರ ಸಾಹಿತ್ಯದ ಒಳಗೂ ಮತ್ತು ಬದುಕಿನ ಒಳಗಡೆ ಪ್ರಶ್ನೆಯನ್ನು ಎತ್ತಿದಂಥವರು ತೇಜಸ್ವಿಯವರು. ಅವರ ಕತೆ, ಕಾದಂಬರಿ, ನಾಟಕ, ಕಾವ್ಯ ಇವೆಲ್ಲ ನಾವು ಓದಿದ್ವಲ್ಲ, ಅವುಗಳನ್ನು ನೋಡಿದಾಗ ಏನನ್ನಿಸ್ತಿತ್ತು ಅಂತಂದ್ರೆ, ನನಗೆ ಹೊನ್ನವಳ್ಳಿ ಸರ್ ಮಾತಾಡ್ತಾ ಇದ್ರು, ಎಷ್ಟೆಷ್ಟು ಅಪವಾದಗಳಾಗ್ತಾ ಇದ್ದಾವೆ, ಅನಾಹುತಗಳಾಗ್ತವೆ, ಅದ್ರ ಬಗ್ಗೆ ನಾವು ಎಚ್ಚರ ಇರಬೇಕು ಅಂತೇಳಿ. ನನಗೊಂದು ಅನಿಸುತ್ತೆ ಸರ್, ಅವರ ಎಲ್ಲ ಸಮಗ್ರ ಸಾಹಿತ್ಯವನ್ನು ನೋಡಿದಾಗ ಅನೇಕ ಸರಕುಗಳು ನಮಗೆ ಸಿಗ್ತವೆ ಅಂತ ಅನಿಸುತ್ತೆ ಸರ್. ನಾಟಕವಾಗುವ ಅವರ ಕತೆಗಳು, ಕಾದಂಬರಿಗಳು ಅಥವಾ ಇನ್ಯಾವುದೋ ಒಂದು ಅವರ ವಿಚಾರದ ವ್ಯಕ್ತಿ ವಿಶಿಷ್ಟವಾದದಿಂದ ಹಿಡಿದು ಜೀವನ ಪ್ರೀತಿಯವರೆಗೆ ಇರ್ತಕ್ಕಂಥ ಎಲ್ಲ ಮಾಹಿತಿಗಳು ಸರಕಾಗಿ ನಮಗೆ ಸಿಗ್ತವೆ ಸರ್. ಸಂಗೀತದ ಸಮಗ್ರವಾದ ಮಾಹಿತಿ ಇದೆ, ಅದನ್ನು ನಾವು ಹುಡುಕಬೇಕು. ಚಿತ್ರಕಲೆಯ ಕುಶಲತೆ ಇದೆ, ಅದನ್ನು ರಚಿಸಬೇಕು. ತೇಜಸ್ವಿಯನ್ನ ನಾವು ಈಗ ಓದಿದ್ರೆ ತೇಜಸ್ವಿ ನಮ್ಮೊಳಗಡೆ ಇಳಿತಾರೆ, ಇಲ್ಲ ಅಂತಂದ್ರೆ ಅವ್ರು ಹೊರಗೆ ನಿಂತು ಬಿಡ್ತಾರೆ, ನಾವು ಒಳಗೆ ಹೋಗ್ಬಿಡ್ತೀವಿ. ಈ ದೇಶದ ಸಫಲತೆ ಮತ್ತು ವಿಫಲತೆ ಏನಂತ ಪ್ರಶ್ನೆ ಕೇಳಿದಾಗ ಅವರು ಒಂದೇ ಮಾತು ಹೇಳ್ತಾರೆ, ಈ ದೇಶದ ಸಫಲತೆ ಮತ್ತು ವಿಫಲತೆಯನ್ನ ನಾನು ಊಹಿಸ್ಕೊಳ್ಳೋಕೆ ಸಾಧ್ಯ ಇದೆಯಾ? ಚಳುವಳಿಗಳೇ ನಡೀತಾ ಇಲ್ಲ, ಎಲ್ಲ ವಾದಗಳು ಕೂಡ ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ತಾ ಇಲ್ಲ, ಹಾಗಾದರೆ ನಾವು ಹೇಗಿರಬೇಕು, ಹೇಗೆ ಬದುಕಬೇಕು? ಒಂದೇ ಮಾತು ಹೇಳೋದು, ಈ ಮನುಷ್ಯನು ಕೂಡ ನಶ್ವರ ಆಗ್ತಾನೆ, ಸಕಲ ಚರಾಚರ ಜೀವರಾಶಿಗಳೆಲ್ಲವೂ ಕೂಡ ನಾಶವಾಗ್ತವೆ. ಹಾಗಾದರೆ ಪುನರುತ್ಪತ್ತಿ ಪುನರುತ್ಥಾನ ಪಡೆಯುವ ಏಕೈಕ ಅವಕಾಶ ಅದೇನಾದರೂ ಇದ್ರೆ ಈ ಜೀವ ಸಂಕುಲಕ್ಕೆ, ಈ ಪರಿಸರಕ್ಕೆ ಮಾತ್ರ ಸಾಧ್ಯ ಅಂತ ಹೇಳ್ತಾರೆ ಅವರು.
ನಮ್ಮ ಅಸ್ಥಿಯ ಮೇಲೆ ಅಸ್ಥಿ ಕೊಳೆತಾಗ ಸೂಕ್ಷ್ಮಾಣು ಜೀವಿಗಳು ತಿಂದು ಜೀವರಾಶಿಯಾಗಿ, ಸಸ್ಯವಾಗಿ, ಫಲವಾಗಿ ಮತ್ತೆ ಬೀಜವಾಗುವ ಕ್ರಿಯೆ ಈ ಜೀವಸಂಕುಲಕ್ಕೆ ಮಾತ್ರ ಇದೆ. ಹಾಗಾಗಿ ನಾನು ನಾಡಿನಿಂದ ಕಾಡಿಗೆ ಬಂದಿದ್ದೇನೆ ಅಂತ ಹೇಳ್ತಾರೆ. ನಾವು ನಮ್ಮ ದೇಶವನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಸೋಲ್ಬಾರ್ದು, ನಮ್ಮ ದೇಶವನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ನಾವು ಹೇಗೆ ಗೆಲ್ಲಬೇಕು ಅನ್ನುವಂಥ ಮಾತುಗಳನ್ನು ಕೂಡ ಅವರು ಹೇಳ್ತಾರೆ. ಕರ್ವೋಲ ಕಾದಂಬರಿಯನ್ನು ಏನಾದರೂ ಅವರು ಬರೆದೇ ಹೋಗಿದ್ದಿದ್ರೆ ನಮಗೆ ಹಾರುವ ಓತೆ ಖ್ಯಾತ ಗೊತ್ತೇ ಆಗ್ತಿರ್ಲೇನೋ ಗೊತ್ತಿಲ್ಲ. ಹಾರುವ ಹೋತೆ ಖ್ಯಾತವನ್ನು ಅವರ ಕರ್ವಾಲ ಕಾದಂಬರಿಯಲ್ಲೂ ಕೂಡ ಅವರು ಕೊಡ್ತಾರೆ. ಈ ಥರದ ಒಂದು ಸಣ್ಣ ಸಣ್ಣ ಸರಿ ಸರೀಸೃಪಗಳನ್ನು ಕೂಡ ಪರಿಚಯ ಮಾಡಿಸುವಂಥ ಜೀವಜಾಲ ಶಕ್ತಿ ಅವರಿಗಿತ್ತು ಅನ್ನೋದನ್ನು ನಾವು ಮರೆಯುವಂತಿಲ್ಲ. ಅವರು ಹೇಳಿದಿಷ್ಟೇ, ಕಾರಂತರ ಕಣ್ಣಲ್ಲಿ ಕಾಡು ಈಗಾಗಲೇ ಹೇಳಿದ ಈ ಸವಾಲು, ಕುವೆಂಪುರವರ ಮನದಲ್ಲಿದ್ದಂಥ ತಾಯಿಯ ಕಾಡು, ನಾವು ಇವತ್ತು ಸಂರಕ್ಷಿಸಿಕೊಳ್ಳುವಂಥ ಕಾಡು, ಈ ಕಾಡಿನ ಬಗ್ಗೆ ದೊಡ್ಡ ಸಂಗತಿಯೇ ನಮ್ಮಿಂದ ಹೊರಗಡೆ ಹೋಗಬೇಕು, ಆ ಕಾಡನ್ನು ಬಿಟ್ಟರೆ ನಮಗೆ ಯಾವ ಸಾಕ್ಷಿಯೂ ಇಲ್ಲ ಅಂತ ಹೇಳ್ತಾರೆ. ಅವರು ಅಲ್ಲಿ ಒಂದು ಎರಡು ಕೆರೆ ಮಾಡಿದ್ದಾರೆ, ಒಂದು ನದಿ ಒಂದು ಒಂದು ಜರಿ ಥರ ಹರಿತಾ ಇದೆ. ಆ ಪರಿಸರದ ಒಳಗಡೆ ಅನೇಕ, ನಿನ್ನೆ ಶಿವು ಅಂತ ಇದ್ರು ಅವರು, ನಾನು ಎರಡು ಸರಿ ಹೋದಾಗ ಭೇಟಿ ಮಾಡಿದ್ದೆ. ಅವ್ರು ಎಷ್ಟು ನಮ್ಮೆಲ್ಲರಿಗಿಂತಲೂ ಕೂಡ ಹೆಚ್ಚು ಅನುಭವಗಳನ್ನು ಅವರು ನಿನ್ನೆ ಹೇಳ್ತಾ ಇದ್ರು, ಎಲ್ರಿಗೂ ಕೂಡ ಹೇಳ್ತಾ ಇದ್ರು. ಅಷ್ಟು ಅನುಭವಿಯಾಗಿ, ಅಷ್ಟು ಜೀವದ್ರವ್ಯವಾಗಿ, ಅಷ್ಟು ಪ್ರೀತಿಯಾಗಿ ಅವ್ರು ಹಂಚ್ಕೊಟ್ಟಿದ್ದು ಯಾಕೆ ಅಂತಂದ್ರೆ ಅವರು ಬದುಕಿದ್ದಂಥ ಅನೇಕ ನಿಯಮಗಳು ಅಲ್ಲಿ ಇದ್ದಿದ್ದಕ್ಕೆ ಸಾಧ್ಯ ಆಯಿತು ಅಂತ. ನಾನು ಇನ್ನೊಂದು ಪ್ರಶ್ನೆಯನ್ನು ಎತ್ತೋದ್ರ ಮೂಲಕ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಆತ್ಮಶ್ರೀಯುಳ್ಳಂಥ ಮಹಾನುಭಾವರು ದೇಹಶ್ರೀಗೆ ಹೆಚ್ಚು ಯಾರು ಬೆಲೆ ಕೊಡೋದಿಲ್ಲ. ಹಿಮಾಲಯ ಎಂದೂ ಹಿಮಾಲಯವಾಗಿರುತ್ತೆ, ಅದೊಂದು ಬೋಳು ಗುಡ್ಡ ಆಗೋದಿಲ್ಲ. ಅನೇಕ ದಿನಗಳ ಕಾಲ ಅನುಭವಗಳ ಮೇಲೆ ಕಾವು ಕೊಡ್ತಾ ಕುಳಿತಿದ್ದಂತಹ ತೇಜಸ್ವಿಯವರು ಒಂದು ದೊಡ್ಡ ಐಕಾನ್ ಆಗಿ ನಮ್ಮ ಮುಂದೆ ನಿಂತು ಬಿಡ್ತಾರೆ. ಯಾಕೆ ಅಂತಂದರೆ ನಮಗೆಲ್ಲರಿಗೂ ಗೊತ್ತಿದೆ, ಸಹಜವಾಗಿ ಮಾತನಾಡ್ತಾ ಇರ್ತೀವಿ, ಮಾವಿನಲ್ಲಿ ಸಿಹಿ, ಬೇವಿನಲ್ಲಿ ಕಹಿ, ಹುಣಸೆಯಲ್ಲಿ ಹುಳಿ, ನೆಲ್ಲಿಯಲ್ಲಿ ಒಗರು, ಈ ವಿಚಿತ್ರಗಳು ನಮಗೆ ಸರಿಯಾಗಿ ಅರ್ಥ ಆಗಲಿಲ್ಲ ಅಂತಂದರೆ ನಾವು ಏನು ಅಂತ ನೋಡೋಕೆ ಹೋಗೋದಿಲ್ಲ, ಅವನ್ನ ಎಲ್ಲಿಂದ ನಾವು ಬಂದ್ಬಿಡ್ತು ತೆಗೆದುಕೊಂಡು ಬಿಡ್ತೀವಿ ಅಂತ ಹೇಳ್ತೀವಿ. ಅವರ ಅನುಭವಗಳ ಮೇಲೆ ಕಾವು ಕುಳಿತು ಒಂದು ಕಡೆ ಅವರು ಮಾತನಾಡ್ತಾರೆ. ಬಟ್ ನಾನು ಕುವೆಂಪುರವರಿಗೆ ಒಂದು ದೊಡ್ಡ ಈ ವೇದಿಕೆ ಮೂಲಕ ನಮನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ನಾನು ಶಿವರೆಡ್ಡಿ ಸರ್ ಹತ್ರ ಮಾತಾಡ್ತಿರ್ಬೇಕಾದ್ರೆ ಅವ್ರು ಹೇಳ್ತಿರ್ತಾರೆ, ಒಂದು ಕಾಲೋಸ್ಮಿ ಅಂತ ಒಂದು ಕಾಲ್ಪನಿಕವಾದ ಮಹಾಕಾದಂಬರಿ ಬರಿಬೇಕಿತ್ಕಂಡ್ರಿ, ಅವರು ಬರೀಲಿಲ್ಲ, ಏನೋ ಎಲ್ಲೋ ಉಲ್ಲೇಖ ಮಾಡಿದ್ದಾರೆ ಅಂತ ಒಂದು ಪುಸ್ತಕನೂ ಮಾಡಿದ್ದಾರೆ, ನಾನು ಅದು ಓದಿದ್ದೀನಿ. ನನಗನ್ನಿಸ್ತು ಈ ಈ ಕಾರ್ಯಕ್ರಮದಲ್ಲಿ ಎರಡು ದಿನ ಕೂತ್ಕೊಂಡಾಗ ನನಗನ್ನಿಸ್ತು, ಮಹಾಕವಿ ಕುವೆಂಪುರವರು ಅವರ ಸಾಕ್ಷ್ಯಚಿತ್ರವನ್ನು ನಿನ್ನೆ ನೋಡಿದಾಗೂ ಕೂಡ ಅನ್ನಿಸ್ತು, ತೇಜಸ್ವಿ ಅವರ ಜೊತೆಗೆ ಅವರ ಯಾವುದೇ ಪಟಿಂಗತನಗಳಿದ್ರೂ ಕೂಡ, ಎಂತಹದ್ದೇ ದೊಡ್ಡ ಕೀಟಲೆಗಳಿದ್ರೂ ಕೂಡ ಒಂದು ಸೌಮ್ಯತೆಯಿಂದ ಅವ್ರ ಜೊತೆಗೆ ಒಂದು ಸಂವಾದ ಮಾಡ್ತಾ ಇದ್ರು.
ವಿಚಾರಗಳನ್ನು ಹೇಳ್ತಾ ಇದ್ರು. ನಮ್ಮ ಮನೆಯ, ನಮ್ಮ ಹಳ್ಳಿಗಳ, ನಮ್ಮ ಊರಿನ ಅಥವಾ ಇನ್ಯಾವುದೋ ಒಬ್ಬ ಮೇಷ್ಟ್ರುಗಳನ್ನು ನೋಡಿಬಿಟ್ರೆ ಅವ್ರ ಮೇಷ್ಟ್ರ ಮಗ ಏನಾದರೂ ವಿಚಿತ್ರವಾಗಿ ಮಾತನಾಡ್ತಿದ್ದಾನಂದರೆ ಇವನು ಬಿಟ್ಟ ದಾರಿ ಅಂತ ಅಂದ್ಕೊಳ್ತೀವಿ ನಾವು. ಆದ್ರೆ ಹಾಗೆ ಮಾಡಲಿಲ್ಲ ಕುವೆಂಪುರವರು. ಎಲ್ಲ ವಿಚಾರಗಳನ್ನು ತಿಳಿಸಿ ಹೇಳಿ, ಲೋಕಜ್ಞಾನಗಳನ್ನು ತಿಳಿಸಿ ಹೇಳಿ, ಪೊಲೀಸ್ ಸ್ಟೇಷನ್ನಿಂದ ಒಂದು ಸಮನ್ಸ್ ಬಂದಾಗ ಅದಕ್ಕೆ ಹೇಗೆ ಉತ್ತರ ಕೊಡಬೇಕು ಏನು ಅನ್ನೋದನ್ನು ಹೇಳಿ, ಎಲ್ಲ ಅರಿವುಗಳನ್ನು ಹೇಳಿ ಪೂರ್ಣಚಂದ್ರ ತೇಜಸ್ವಿ ಎನ್ನುವ ಒಂದು ದೊಡ್ಡ ಮಹಾಕಾವ್ಯವನ್ನೇ ಬರೆದಿದ್ದಾರೆ ಅಂತ ನನಗನ್ನಿಸ್ತು. ಇದಕ್ಕಿಂತ ದೊಡ್ಡ ಕೊಡುಗೆ ಇನ್ನೇನು ಇಲ್ಲ. ಅವರೇ ಒಂದು ದೊಡ್ಡ ಮಹಾಕಾವ್ಯ ರೀ. ಕುವೆಂಪು ಕುವೆಂಪು ಸೃಜಿಸಿದ ಮಹಾಕಾವ್ಯ ಮತ್ತೊಂದೇನಾದರೂ ಇದ್ದರೆ ಅದು ಪೂರ್ಣಚಂದ್ರ ತೇಜಸ್ವಿ. ಅದಕ್ಕೆ ಅವರಿಗೆ ವಿಶಿಷ್ಟವಾದ, ವಿಭಿನ್ನವಾದ, ಅರ್ಥಪೂರ್ಣವಾದ, ವೈವಿಧ್ಯಮಯವಾದ ಈ ಭೂಮಿಯ ಅರವತ್ನಾಲ್ಕು ವಿದ್ಯೆಗಳು ಯಾರಿಗಾದರೂ ಅರ್ಥ ಆಗಿದ್ರೆ, ಅರ್ಥ ಮಾಡಿಸಿದ್ರೆ ಅದು ಕುವೆಂಪು ಮತ್ತು ತೇಜಸ್ವಿ ಅವರಿಗೆ ಮಾತ್ರ ಸಾಧ್ಯ ಅಂತ ನಾನು ನನ್ನ ಈ ವೇದಿಕೆ ಮೂಲಕ ಒತ್ತಾಸೆಯನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ಕೂಡ ನಮಸ್ಕಾರ.